ಮಗು, ಈ ಪ್ರಪಂಚವನ್ನ ಖುಷಿಪಡಿಸುವ ಪ್ರಯತ್ನ ಎಂದಿಗೂ ಮಾಡಬೇಡ ಕಂದ. ಏಕೆಂದರೆ ಈ ಪ್ರಪಂಚ ಎಂದಿಗೂ ಯಾರಿಂದಲೂ ಖುಷಿಯಾಗಿರುವುದಿಲ್ಲ. ಖುಷಿಯಾಗಿಡುವುದಾದರೆ ಆತ್ಮವಿಶ್ವಾಸದಿಂದ ನಿನ್ನನ್ನು ನೀನು ಖುಷಿಯಾಗಿಡು. ಖಂಡಿತ ಇದರಿಂದ ನಿನ್ನಲ್ಲಿ ಸಕಾರಾತ್ಮಕ ಭಾವ ಹಾಗೂ ಒಳ್ಳೆಯ ಆರೋಗ್ಯ ಸಿಗುತ್ತದೆ. ನಂಬಿದವರಿಗೆ ಯಾವ ಭಯವೂ ಬೇಡ. ಏನೇ ಬರಲಿ ನನ್ನ ಜೊತೆ ನನ್ನ ಸಾಯಿ ಇದ್ದಾರೆ ಎನ್ನುವ ದೃಢವಾದ ನಂಬಿಕೆಯೊಂದಿಗೆ ಸಾಯಿ ಸಾಯಿ ಎಂದು ಕೂಗಿದರೆ ಸಾಕು, ಎಲ್ಲ ಸಮಸ್ಯೆಗೆ ಪರಿಹಾರ ಸಮಯಕ್ಕೆ ಸರಿಯಾಗಿ ಸಿಗುತ್ತದೆ. ಯಾರು ಶಾಂತಿ ಮತ್ತು ಸಂತೋಷವನ್ನು ಸದಾ ಬಯಸುತ್ತಾರೋ, ಹಾಗೆ ಆನಂದ ಮತ್ತು ಮುಖದಲ್ಲಿ ಮಂದಹಾಸವನ್ನಿಟ್ಟುಕೊಂಡಿರುತ್ತಾರೋ, ಯಾರು ಎಲ್ಲರಿಗೂ ಒಳ್ಳೆಯದನ್ನೇ ಬಯಸುತ್ತಾ ಅವರೊಂದಿಗೆ ಒಳ್ಳೆಯ ರೀತಿಯಲ್ಲಿ ವ್ಯವಹರಿಸುತ್ತಾರೋ ಅಂತಹವರ ದೃಢತೆಯ ಆತ್ಮವಿಶ್ವಾಸದಲ್ಲಿ ಸದಾ ನಾನು ನೆಲೆಸಿರುತ್ತೇನೆ. ನಿನ್ನ ಇಂತಹ ಹೃದಯವಂತಿಕೆಯೇ ನಾನು ಒಲಿದಿದ್ದೇನೆ ಕಂದ. ಆಗಿರ ಹಣಕಾಸಿನ ಸಮಸ್ಯೆಯಿಂದಾಗಿ ಕೊರಗಬೇಡ. ನೀನು ಶಾಂತವಾಗಿ ಸಕಾರಾತ್ಮಕವಾಗಿ ಆಲೋಚಿಸಿ ನನ್ನಲ್ಲಿ ಒಂದು ಪ್ರಾರ್ಥನೆಯನ್ನು ಸಲ್ಲಿಸಿ ಪ್ರಾಮಾಣಿಕವಾಗಿ ನಿನ್ನ ಕೆಲಸ ಮಾಡು. ಹಣ ನಿನ್ನ ಬಳಿ ತಾನಾಗಿ ಬರುವ ದಾರಿ ಮಾಡಿಕೊಳ್ಳುತ್ತದೆ. ಆದರೆ ಪ್ರಯತ್ನ, ಶ್ರದ್ಧೆ ದೃಢವಾಗಿರಲಿ. ಚಿಂತಿಸಬೇಡ, ನಿನಗೆ ಎಲ್ಲ ಶುಭವಾಗುತ್ತದೆ ಮಗು. ನಿನ್ನ ಸಮಸ್ಯೆಗಳಿಗೆ ಪರಿಹಾರ ಸಿಗುವ ಸಮಯವಿದು. ಸರಿಯಾದ ಅವಕಾಶಗಳನ್ನು ಕೆಲಸದ ರೂಪದಲ್ಲಿ ಹಾಗೆ ಕೆಲವು ಸಹಾಯಗಳ ರೂಪದಲ್ಲಿ ನಿನ್ನನ್ನು ಬಂದು ಸೇರುವಂತೆ ನಾನು ಮಾಡುತ್ತೇನೆ. ನಿನ್ನ ಅದೃಷ್ಟ ಕೆಲಸ ಮಾಡಲು ಶುರು ಮಾಡಿದೆ. ನಿನ್ನ ಸಕಾರಾತ್ಮಕವಾದ ಆಲೋಚನೆ ಹಾಗೂ ಒಳ್ಳೆಯ ಉದ್ದೇಶಗಳನ್ನು ಹೊಂದಿರುವ ಮೂಲಕ ನನಗೆ ನೀನು ಸಂತೋಷ ನೀಡುತ್ತಿರುವೆ. ನನ್ನ ಮಕ್ಕಳು ಈ ರೀತಿ ಕರುಣೆ, ದಯೆ, ಪ್ರೇಮವನ್ನು ಹೊಂದುತ್ತಾ ಸೇವೆ, ದಾನ, ಧರ್ಮದಲ್ಲಿ ತಮ್ಮ ಜೀವನ ಬದಲಿಸಿಕೊಳ್ಳುತ್ತಿದ್ದಾರೆ ಎಂದರೆ ಈ ತಂದೆಗೆ ಆಗುತ್ತಿರುವ ಸಂತೋಷ ಹೇಳತೀರದು ಕಂದ. ನನಗೆ ಹೆಮ್ಮೆಯನ್ನು ತರುತ್ತಿರುವೆ. ಹಾಗೂ ನೀನು ನಿನ್ನಲ್ಲೇ ಬಿತ್ತಿಕೊಳ್ಳುತ್ತಿರುವ ಒಳ್ಳೆಯ ಕರ್ಮಗಳೆಂಬ ಬೀಜಗಳಿಂದ ನಿನಗೆ ನೀನು ಬಯಸುವಂತಹ ಒಳ್ಳೆಯ ಫಲಗಳೇ ಸಿಗುತ್ತವೆ. ನನ್ನ ಆಶೀರ್ವಾದವಿದೆ ಕಂದ, ಎಲ್ಲವೂ ಶುಭವಾಗುತ್ತದೆ. ನಿನ್ನನ್ನು, ನಿನ್ನ ಕುಟುಂಬವನ್ನು ಹಾಗೂ ನಿನ್ನನ್ನು ನಂಬಿ ಬದುಕುತ್ತಿರುವವರನ್ನ ಈ ಪುಣ್ಯ ಸದಾ ಕಾಪಾಡುತ್ತಲೇ ಇರುತ್ತದೆ. ನಿನ್ನ ಮಕ್ಕಳಿಗೋಸ್ಕರ ನೀನು ಮಾಡುತ್ತಿರುವ ಪ್ರಾರ್ಥನೆ ಫಲಿಸುತ್ತದೆ ಕಂದ. ನನ್ನ ಕರುಣೆ, ಪ್ರೀತಿ, ದಯೆ ನಿನ್ನ ಕುಟುಂಬದ ಮೇಲೆ ಸದಾ ನೆರಳಿನಂತೆ, ಆಶೀರ್ವಾದದ ರಕ್ಷಣೆಯಂತೆ ಇದ್ದೇ ಇರುತ್ತದೆ. ನಂಬಿಕೆ ಇಡು. ನನ್ನ ಬಳಿ ಎಲ್ಲರ ಖಾತೆಗಳು ತೆರೆದೇ ಇರುತ್ತವೆ. ಅದರಲ್ಲಿ ಯಾರು ಎಷ್ಟು ಪುಣ್ಯ ಅಥವಾ ಪಾಪ ತುಂಬಿಸುತ್ತಾರೋ ಅವೆರಡರ ಲೆಕ್ಕ ನಾನು ಇಡುತ್ತಲೇ ಇರುತ್ತೇನೆ. ಯಾರು ಕೆಟ್ಟ ದಾರಿಯನ್ನು ಆಯ್ಕೆ ಮಾಡಿಕೊಂಡು ಇನ್ನೊಬ್ಬರಿಗೆ ಸದಾ ಸಂಕಷ್ಟವನ್ನು ಕೊಡುತ್ತಾ ಕೆಟ್ಟದನ್ನೇ ಬಯಸುತ್ತಿರುತ್ತಾರೋ ಅದು ಅವರ ಪುಣ್ಯದ ರಾಶಿಯನ್ನು ಕಡಿಮೆ ಮಾಡುತ್ತದೆ. ಹಾಗೆ ಯಾರು ದಯೆ, ರೀತಿ, ನೀತಿ, ಸಂಸ್ಕಾರ, ಸೇವೆ, ದಾನ, ಧರ್ಮವನ್ನು ಮಾಡುತ್ತಾ
ಕರುಣೆ ಪ್ರೇಮವನ್ನು ಹೊಂದಿರುತ್ತಾರೋ,
ಒಳ್ಳೆಯ ಕರ್ಮಗಳನ್ನು ಮಾಡುತ್ತಾ ಸಾಗುತ್ತಾರೋ ಅಂತಹವರ ಕೆಟ್ಟ ಕರ್ಮ ಕಳೆಯುತ್ತಾ ಹೋಗುತ್ತದೆ.
ಹಾಗೆ ಅವರ ಪುಣ್ಯದ ರಾಶಿ ನನ್ನ ಪುಣ್ಯದ ಖಾತೆಯಲ್ಲಿ ಜಮೆಯಾಗುತ್ತಾ ಹೋಗುತ್ತದೆ ಕಂದ. ವಿಜ್ಞಾನವೂ ಕೂಡ ಇದನ್ನೇ ತಿಳಿಸುತ್ತದೆ ಕಂದ, ನಿನ್ನ ಕ್ರಿಯೆಗೆ ಪ್ರತಿಕ್ರಿಯೆ ಸಿಕ್ಕೇ ಸಿಗುತ್ತದೆ ಎನ್ನುವ ರಹಸ್ಯವನ್ನ. ಹಾಗೆಯೇ ನೀನು ಮಾಡುವ ಪ್ರತಿ ಒಳ್ಳೆಯ ಕರ್ಮದ ಯೋಚನೆ ಯೋಜನೆಗಳು ಪುಣ್ಯವಾಗಿ ನನ್ನ ಖಾತೆ ಸೇರುತ್ತಲೇ ಹೋಗುತ್ತವೆ. ಮಗು, ನಿನಗೆ ತಿಳಿದಿದೆಯಾ? ಕತ್ತಲೆ ನೋಡಿದ ಮೇಲೆ ತಾನೇ ನೀನು ಬೆಳಕಿನ ಕಡೆ ಪ್ರಭಾವಿತನಾಗುವುದು. ತಿರಸ್ಕಾರ, ದ್ವೇಷ, ಅಪನಂಬಿಕೆ, ಅಪನಿಂದನೆ ಅನುಭವಿಸದ ಹೊರತು ಈ ಪ್ರೀತಿಯ, ನಂಬಿಕೆ, ವಿಶ್ವಾಸದ, ಭಕ್ತಿಯ, ಧರ್ಮದ ಸೆಳೆತ ನಿನಗೆ ಅರ್ಥವಾಗದು ಕಂದ. ಹಾಗೆಯೇ ಸ್ವಾರ್ಥ ನೋಡಿದ ಮೇಲೆ, ಅದನ್ನು ಅನುಭವಿಸಿದ ಮೇಲೆಯೇ ನಿನ್ನಲ್ಲಿ ನಿಸ್ವಾರ್ಥ ಎಂದರೆ ಏನು ಎಂದು ನಿನಗೆ ತಿಳಿಯುತ್ತದೆ. ಜೀವನದಲ್ಲಿ ಕೆಟ್ಟ ಕೆಲಸ ಮಾಡಬಾರದು, ನೀಚ ಕೆಲಸ ಮಾಡಬಾರದು ಎಂದು ದುಷ್ಟರಿಗೆ ನೀಚರಿಗೆ ಆದ ಸ್ಥಿತಿ ತಿಳಿದ ಮೇಲೆಯೇ, ನೋಡಿದ ಮೇಲೆಯೇ ತಾನೇ ಅದರ ಅರಿವು ನಿನಗಾಗುವುದು. ಮಗು, ಒಂದು ಮಾತು ನೆನಪಿಡು, ಪುಣ್ಯವಾಗಲಿ ಪಾಪವಾಗಲಿ ಅದು ನಿನ್ನ ಬೆನ್ನ ಹಿಂದೆಯೇ ಸಾಗುತ್ತದೆ. ನಿನ್ನ ಅಸ್ತಿತ್ವದ ಮೂಲ ಸ್ವರೂಪವೇ ಶಾಂತಿ, ತಾಳ್ಮೆ, ಒಳ್ಳೆಯ ಕರ್ಮವಾಗಿದೆ ಕಂದ. ನೀನು ನಿನ್ನ ಬಳಿ ಒಳ್ಳೆಯ ವಿಚಾರಗಳನ್ನು, ಜ್ಞಾನವನ್ನು ಹೊಂದಿರುವ ಜನರನ್ನೇ ಮಾತ್ರ ಸೇರಿಸು. ಏಕೆಂದರೆ ಕೆಲವರು ಇನ್ನೊಬ್ಬರ ಬಗ್ಗೆ ಕೆಟ್ಟದನ್ನು ಮಾತನಾಡುತ್ತಾ ಕೆಲವರಿಗೆ ಕೆಟ್ಟದನ್ನೇ ಬಯಸುತ್ತಾ ಸಾಗುತ್ತಿರುತ್ತಾರೋ ಅವರು ನಿನ್ನಲ್ಲೂ ಕೂಡ ಅದೇ ನಕಾರಾತ್ಮಕತೆಯನ್ನು ಬಿತ್ತುತ್ತಾರೆ ಕಂದ. ಇದರಿಂದ ನಿನಗೆ ಯಾವುದೇ ರೀತಿ ಒಳ್ಳೆಯದಾಗುವುದಿಲ್ಲ. ಕಾರಣ ತಿಳಿಯದೆ ಒಬ್ಬರ ಬಗ್ಗೆ ಒಬ್ಬರು ಮಾತನಾಡುವುದು ಸರಿಯಲ್ಲ ಕಂದ. ನೀನು ಇಂತಹ ಕೆಲಸಗಳಲ್ಲಿ ಭಾಗಿಯಾಗಬೇಡ. ನಿನ್ನ ಕೆಟ್ಟ ಕರ್ಮವನ್ನು ವೃದ್ಧಿಸಿಕೊಳ್ಳಬೇಡ. ಅದರಿಂದ ಯಾವ ಪ್ರಯೋಜನವೂ ಇಲ್ಲ ಕಂದ. ಅವರವರ ಕರ್ಮಕ್ಕೆ ಅನುಸಾರವಾಗಿ ಬೀಜ ಬಿತ್ತುತ್ತಿರುವ ಜನರ ಮಾತು ಕೇಳದೆ ಅವರಿಗಾಗಿ, ಅವರ ಒಳಿತಿಗಾಗಿ ನನ್ನಲ್ಲಿ ಒಂದು ಪ್ರಾರ್ಥನೆಯನ್ನ ಮಾಡಿ ಒಳ್ಳೆಯ ಕರ್ಮಕ್ಕೆ ದಾರಿ ಮಾಡಿಕೋ. ಮಗು, ನೀನು ಜೀವನದಲ್ಲಿ ಯಾರು ಒಳ್ಳೆಯವರು ಎಂದು ನಂಬಿದ್ದೀಯೋ ಅವರೇ ನಿನಗೆ ಮೋಸ ಮಾಡಿದ್ದಾರೆ. ವಿಚಾರ ನನಗೆ ತಿಳಿದಿದೆ ಕಂದ. ಮಗು, ಇಲ್ಲಿ ನೀನು ಮಾಡಿದ ತಪ್ಪು ಒಳ್ಳೆಯವರನ್ನ ನಂಬದೆ ವಂಚಿಸುವವರನ್ನ ನಂಬಿದ್ದು ಕಂದ. ಮಗು, ಈ ಜಗತ್ತಿನಲ್ಲಿ ನನ್ನನ್ನು ಬಿಟ್ಟು ಯಾವುದೆಲ್ಲ ಸಂತೋಷ ಹಾಗೂ ನಿರಂತರವಾಗಿರುತ್ತದೆ ಎಂದು ನೀನು ನಂಬಿದ್ದೀಯೋ ಅದೆಲ್ಲ ಅರ್ಥವೇ ಇಲ್ಲದ ಸಾರವಾಗಿ ಉಳಿದು ಬಿಟ್ಟಿದೆ ನಿನ್ನ ಜೀವನದಲ್ಲಿ ಕಂದ. ಈಗ ಚಿಂತಿಸಬೇಡ. ಹಿಂದೆ ನಡೆದಿದ್ದು ನಡೆದು ಹೋಯಿತು. ಈಗ ನಿನ್ನ ಜೀವನಕ್ಕೆ ಈ ಗುರುವಿನ ಆಗಮನವಾಗಿದೆ. ಖಂಡಿತ ನಿನ್ನ ಮುಂದಿನ ಭವಿಷ್ಯ ಒಳ್ಳೆಯ ರೀತಿಯಲ್ಲೇ ಇರುತ್ತದೆ. ನಂಬಿಕೆ ಇಡು. ದೃಢವಾದ ವಿಶ್ವಾಸದೊಂದಿಗೆ ಈ ಗುರುವಿನಲ್ಲಿ ಭರವಸೆ ಇಟ್ಟು ಒಳ್ಳೆಯ ಕರ್ಮಗಳನ್ನು ಮಾಡುತ್ತಾ ಸಾಗು. ನೀನು ಏನು ಇಷ್ಟಪಟ್ಟಿದ್ದೀಯೋ ಅದೇ ಜೀವನ ನಿನಗೆ ಮುಂದೆ ಸಿಗುವಂತೆ ನಾನು ಮಾಡುತ್ತೇನೆ. ಮಗು, ನೀನು ಬಹಳ ಮುಗ್ಧನಾಗಿರುವೆ. ಕರುಣೆ, ಪ್ರೀತಿ, ಪ್ರೇಮವನ್ನು ಹೊಂದಿರುವೆ. ಇದನ್ನೇ ಕೆಲವರು ಉಪಯೋಗಿಸಿಕೊಳ್ಳುತ್ತಿದ್ದಾರೆ. ಈ ನಾಟಕದ ಒಳ ಅರ್ಥ ತಿಳಿಯದ ಮುಗ್ಧ ನೀನು ಕಂದ. ಕೆಲವೊಮ್ಮೆ ಈ ನಾಟಕ ಮಾಡುತ್ತಿರುವವರ ಬಗ್ಗೆ ನಿನಗೆ ತಿಳಿದಿದ್ದರೂ ಕೂಡ ನೀನು ಕೆಲವೊಮ್ಮೆ ಅನಿವಾರ್ಯ ಸ್ಥಿತಿಗಳಿಂದ ಮೌನವಾಗಿದ್ದೀಯ. ನನಗೆ ತಿಳಿದಿದೆ. ನಿನ್ನ ಮೌನ ಹಾಗೂ ನಿನ್ನ ಒಳ್ಳೆಯ ಆಲೋಚನೆಯ ಕರ್ಮ ಉತ್ತರವಾಗಿ ಅವರನ್ನು ತಲುಪುತ್ತದೆ. ನ್ಯಾಯವೇ ಆಗಿರುವ ನಾನು ನಿನ್ನ ಪರವಾಗಿರುವೆ.
ನಿನಗೆ ಯಾವುದೇ ರೀತಿ ಅನ್ಯಾಯ ನೋವು ಆಗದಂತೆ ನಾನು ನೋಡಿಕೊಳ್ಳುತ್ತೇನೆ, ರಕ್ಷಣೆಯಾಗಿ ನಿಲ್ಲುತ್ತೇನೆ ಕಂದ. ನನ್ನ ಎದುರಿಗೆ ಅಧರ್ಮ ಗೆಲ್ಲಲು ನಾನು ಎಂದಿಗೂ ಬಿಡುವುದಿಲ್ಲ. ನಿನಗೆ ನನ್ನ ಆಶೀರ್ವಾದ ಮಾರ್ಗದರ್ಶನ ಕಳುಹಿಸಿದ್ದೇನೆ. ಇದರಿಂದ ನಿನ್ನ ಜೀವನದಲ್ಲಿ ಅತಿ ಶೀಘ್ರವೇ ಒಂದು ಚಮತ್ಕಾರ ನಡೆಯುತ್ತದೆ. ಈಗಾಗಲೇ ನೀನೂ ತಿಳಿದಿರುವೆ, ಹಾಗೆ ನಾನೂ ಕೂಡ ತಿಳಿದಿದ್ದೇನೆ. ನೀನು ನನ್ನ ಅತ್ಯಂತ ಸನಿಹ ಬರುತ್ತಿರುವ ವಿಚಾರವನ್ನು ನನ್ನ ಪೂಜೆ, ವ್ರತ ಹಾಗೂ ಸಚ್ಚರಿತ್ರೆಯ ಪಾರಾಯಣದಿಂದ ಹಾಗೆ ನನ್ನ ನಾಮಜಪದಿಂದ ಒಳ್ಳೆಯ ಕರ್ಮಗಳನ್ನು ಮಾಡುವ ಮೂಲಕ ನೀನು ಇನ್ನೂ ಹೆಚ್ಚು ನನ್ನ ಹತ್ತಿರ ಬರುತ್ತಿರುವೆ ಕಂದ. ಇದರಿಂದಲೇ ನಾನು ನಿನ್ನ ಬಳಿ ಸದಾ ಇರುವ ಅನುಭೂತಿಯ ಅನುಭವವಾಗುತ್ತಿರುವುದು. ಹಾಗೆ ನೀನು ನನ್ನ ಜೊತೆ ಮಾತನಾಡುತ್ತಿರುವುದು, ಅದಕ್ಕೆ ಉತ್ತರವನ್ನು ಪಡೆಯಲು ಸಾಧ್ಯವಾಗುತ್ತಿರುವುದು ಕಂದ. ಹಾಗೆ ನನ್ನನ್ನೇ ನೀನು ಕನಸಿನಲ್ಲಿ ಕಾಣುತ್ತಿರುವುದು, ಮುಂದೆ ಏನಾಗಬಹುದು ಎಂದು ನಿನ್ನ ಯೋಚನೆಗೆ ತಿಳಿದು ಬರುತ್ತಿರುವುದು. ಅಂದರೆ ಅದಕ್ಕೆ ಕಾರಣ ನಾನು ನಿನ್ನಲ್ಲೇ ಇರುವೆ ಕಂದ. ಅದಕ್ಕಾಗಿ ಮುಂದೆ ಏನಾಗುತ್ತದೆ ಎಂಬ ವಿಚಾರ ತಿಳಿಯುತ್ತಿದೆ. ಕೆಲವೊಂದು ವಿಚಾರಗಳಲ್ಲಿ ಮುಂದೆ ಹೋಗಬೇಕೋ ಬೇಡವೋ ಎನ್ನುವ ಸೂಚನೆ ಕೂಡ ನಿನ್ನ ಅನುಭವಕ್ಕೆ ಸಿಗುತ್ತಿದೆ. ಯಾರನ್ನ ನಂಬಬೇಕು, ಯಾರನ್ನ ನಂಬಬಾರದು ಅನ್ನುವ ಅನುಭೂತಿಗಳನ್ನು ನಾನು ಮೂಡಿಸುತ್ತಿದ್ದೇನೆ. ಎಲ್ಲ ಅನುಭವಗಳಿಗೆ ಕಾರಣ ನಾನು ನಿನ್ನೊಳಗಿರುವುದೇ ಕಂದ. ಮುಂದೆ ನೀನು ಯಾವುದೋ ಕೆಲಸಕ್ಕಾಗಿ ಹೋಗುವಾಗ ಬೇಡ ಎಂದು ನಿನ್ನ ಮನಸ್ಸು ಹೇಳುತ್ತಿದೆ ಎಂದರೆ ಅದು ನಿನ್ನೊಳಗಿರುವ ನಾನು ಹೇಳಿಸುತ್ತಿರುವ ಮಾತಾಗಿದೆ ಕಂದ. ಹಾಗೆ ನಿನ್ನ ಮನಸ್ಸು ಬೇಡವೆಂದ ಕೆಲಸವನ್ನ, ನಿನ್ನ ಅಂತರಂಗ ಬೇಡವೆಂದ ವಿಚಾರವನ್ನ ಎಂದಿಗೂ ಮಾಡಬೇಡ. ಯಾವ ವಿಚಾರದಲ್ಲಿ ನಿನಗೆ ನಂಬಿಕೆ ದೃಢವಾಗುತ್ತಾ ಹೋಗುತ್ತದೆಯೋ ಅದರಲ್ಲಿ ನನಗೆ ಒಳ್ಳೆಯದಾಗುತ್ತೆ ಎನ್ನುವ ಅನುಭೂತಿ ನಿನ್ನಲ್ಲಿ ಮೂಡುವುದು, ಆ ವಿಚಾರವನ್ನೇ ನೀನು ಅನುಸರಿಸಿ ಮುಂದೆ ಸಾಗು. ಖಂಡಿತ ನಿನಗೆ ಒಳ್ಳೆಯದಾಗುತ್ತದೆ. ಏಕೆಂದರೆ ಅದುವೇ ನಿನ್ನ ಹೃದಯದ ಅಂತರಾತ್ಮದ ಒಳಗಿರುವ ಈ ಪರಮಾತ್ಮನ ಮಾತುಗಳನ್ನು ಆಲಿಸುತ್ತಿರಲು ಸಾಧ್ಯ ಮಾಡಿಕೊಡುತ್ತಿರುವುದು ಮಗು. ನಿನ್ನ ಅಂತರಂಗ ಬಹಳ ಕೋಮಲವಾಗಿದೆ. ಅದಕ್ಕಾಗಿಯೇ ಕೆಲವೊಮ್ಮೆ ಅದಕ್ಕೆ ಬಹಳ ನೋವಾಗುತ್ತದೆ. ಯಾರಾದರೂ ನಿನ್ನ ಮನಸ್ಸನ್ನು ನೋಯಿಸಿದಾಗ, ನಿನಗೆ ಮೋಸ ಮಾಡಿದಾಗ ನನ್ನ ಬಳಿ ಬಂದು ಅಳುವೆ. ಹಾಗೆ ಸಂತೋಷವಾದ ತಕ್ಷಣ ನನ್ನ ಬಳಿಯೇ ಬಂದು ನಗುತ್ತಾ ಹೇಳಿಕೊಳ್ಳುವೆ. ಹಾಗೆ ಕಷ್ಟ ದುಃಖದಲ್ಲಿರುವವರನ್ನು ನೋಡಿ ಮರುಗುತ್ತೀಯ, ಅವರಿಗೆ ಕೈಲಾದ ಸಹಾಯ ಮಾಡಲು ಹಂಬಲಿಸುತ್ತೀಯ, ಹಾಗೆ ಸಹಾಯವನ್ನು ಕೂಡ ಮಾಡುತ್ತೀಯ. ಇಂತಹ ಶುದ್ಧವಾದ ಮನಸ್ಸಿನ ದೇಹದ ಅಂತರಂಗದ ವಾಸ ನಾನಾಗಿರಲು ಸಾಧ್ಯವಾಗಿರುವುದು ಕಂದ. ಇದಕ್ಕೆ ದಾರಿ ಮಾಡಿಕೊಟ್ಟಿದ್ದೀಯಾ ಅಂದರೆ ಖಂಡಿತವಾಗಿಯೂ ನಿನ್ನ ಜೀವನದಲ್ಲಿ ನೀನು ಸಫಲತೆಯನ್ನು ಕಾಣುತ್ತೀಯ, ಎಲ್ಲದರಲ್ಲೂ ಯಶಸ್ಸನ್ನು ಪಡೆಯುತ್ತೀಯ. ನಿನ್ನ ಜೀವನ ಭವಿಷ್ಯ ನೆಮ್ಮದಿ, ಸುಖ, ಸಂತೋಷಗಳಿಂದ ನಾನು ತುಂಬಿಸುತ್ತೇನೆ ಕಂದ. ನನ್ನನ್ನು ಒಳ್ಳೆಯ ಕರ್ಮಗಳಿಂದ ಸಂತೋಷಪಡಿಸುತ್ತಿರುವ ನಿನ್ನ ಜೀವನದಲ್ಲೂ ನಾನು ಸಂತೋಷ, ನೆಮ್ಮದಿ, ಶಾಂತಿ ತುಂಬಿಸುತ್ತೇನೆ. ನನ್ನ ಆಶೀರ್ವಾದ ನಿರಂತರವಾಗಿ ನಿನ್ನ ಜೊತೆ ಇರುತ್ತದೆ. ನೀನು ನನ್ನನ್ನು ನಂಬಿ ಯಾವ ಕೆಲಸಕ್ಕಾದರೂ ಹೊರಡು, ಆ ಕೆಲಸದಲ್ಲಿ ನಿನಗೆ ಜಯ ಸಿಗುವಂತೆ ನಾನು ಮಾಡುತ್ತೇನೆ. ಮೋಸ ವಂಚನೆಯಾಗುವುದನ್ನು ತಡೆಯುತ್ತೇನೆ. ಸದಾ ನಿನ್ನ ಬೆನ್ನೆಲುಬಾಗಿ ನಿನ್ನ ಇಕ್ಕೆಲುಗಳಲ್ಲೂ ನಾನು ಆವರಿಸಿದ್ದೇನೆ ಎಂಬುದನ್ನು ಎಂದಿಗೂ ಮರೆಯಬೇಡ.
ದೃಢವಾದ ವಿಶ್ವಾಸದೊಂದಿಗೆ ಧೈರ್ಯವಾಗಿ ಮುಂದೆ ಸಾಗು. ನಿನ್ನ ಜೊತೆ ಎಲ್ಲವೂ ಒಳ್ಳೆಯದೇ ಆಗುವಂತೆ ನಾನು ಸಹಕರಿಸುತ್ತೇನೆ, ಹಾಗೆ ರಕ್ಷಣೆ ನೀಡುತ್ತೇನೆ, ಸಹಾಯವನ್ನು ಮಾಡುತ್ತೇನೆ, ಗೆಲುವನ್ನು ತಂದುಕೊಡುತ್ತೇನೆ. ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.